Hello friends, welcome back to my channel. ಈ ದಿನ ನಾವು ಎಲ್ ಬಿ ಎನಲ್ಲಿ ನೋ ಡಾಟಾ ಎಂಟ್ರಿ ಫೌಂಡ್ ಅಂತ ಹೇಳಿಬಿಟ್ಟು ಕಾಣಿಸ್ತಾ ಇದೆ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿಬಿಟ್ಟು ಅದ್ರ ಬಗ್ಗೆ ಈ ವಿಡಿಯೋ ಇದೆ. ಸೊ ಬನ್ನಿ, ಕಂಪ್ಲೀಟಾಗಿ ವಿಡಿಯೋನ ನೋಡಿ. ನಾವು first L B A login ಮಾಡಿ ಅದರೊಳಗಡೆ ಎಲ್ ಬಿ ಎ ಪೇಜನ್ನು ಓಪನ್ ಮಾಡಿದಾಗ, ಸೊ ಈ ಪ್ರೊಸೆಸ್ ಎಲ್ಲ ನಾವೆಲ್ಲ ಹಳೆ ವೀಡಿಯೋಸಲ್ಲೇ ನೋಡಿಬಿಟ್ಟಿದ್ದೀವಿ. ಆಲ್ರೆಡಿ ನಾವು ಮಾರ್ಕ್ಸ್ ಎಂಟ್ರಿ ಮಾಡ್ತಾ ಇದ್ದೀವಿ. ಸೊ ಸೇಮ್ ಇಲ್ಲಿ ಬರ್ತಾ ಇದೆ. ಸೊ ಇಲ್ಲಿ ನಾವು ಮೀಡಿಯಮನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಬಹಳಷ್ಟು ದಿನದಿಂದ ಈ ಕಾರ್ಯವನ್ನು ನಾವು ಮಾಡ್ತಾನೇ ಇದ್ದೀವಿ. L B A marks entry ಮಾಡೋಕ್ಕೋಸ್ಕರ ಸೆಲೆಕ್ಟ್ ಗ್ರೂಪನ್ನು ಮಾಡ್ತಿದ್ದೀವಿ. ನೆಕ್ಸ್ಟ್ ಅದಾದಮೇಲೆ ಈಗ ಹೊಸದಾಗಿ ಸೇರ್ಪಡೆ ಆಗಿರುವಂಥ ಸೆಲೆಕ್ಟ್ ಸೆಕ್ಷನ್ ಅಂತ ಹೇಳಿಬಿಟ್ಟು, ಮುಂಚೆ ಇರಲಿಲ್ಲ, ಸೇರ್ಪಡೆ ಆಗಿದೆ. ಸೆಕ್ಷನ್ ಎ ಅಂತ ಹೇಳಿಬಿಟ್ಟು ಅಲ್ಲಿ ತೋರಿಸ್ತಾ ಇದೆ. ಒಂದು ವೇಳೆ ನಾವು ಇಲ್ಲಿ ಸೆಕ್ಷನ್ ಎನ ನಾವು ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ಮುಂದೆ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾವು ಚಾಪ್ಟರ್ ನೇಮನ್ನು ಮಾಡಿದ್ವಿ. ಯೂನಿಟ್ ಟೆಸ್ಟ್ ಡೇಟನ್ನು ನಾವು ಮೆನ್ಷನ್ ನೆನಪಿಂದ ನಾವು ಅದೇ ಡೇಟನ್ನು ನಾವು ಏನು ಎಂಟ್ರಿ ಮಾಡ್ತಿರುವಾಗ ಡೇಟ್ ಹಾಕಿದ್ವೋ ಅದೇ ಡೇಟನ್ನು ಎಂಟ್ರಿ ಮಾಡಿ ಸರ್ಚ್ ಕೊಟ್ಟಾಗ ಇಲ್ಲಿ ನೋಡ್ಬೋದು, "No student data found for the attached" ಅಂತ ಹೇಳಿಬಿಟ್ಟು ಕೊಡ್ತಾ ಇದೆ. ಸೊ ಇದೇ ಪ್ರಾಬ್ಲಮನ್ನು ಎಲ್ಲರೂ ಕೇಳ್ತಾ ಇದ್ದಾರೆ. ನೋ ಸ್ಟೂಡೆಂಟ್ ಡಾಟಾನ ಇಲ್ಲಿ ಅಟ್ಯಾಚ್ ಆಗಿದೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದೆ. ಮತ್ತೊಂದ್ಸಲಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ರೆಡ್ ಮಾರ್ಕಲ್ಲಿ ಬಂದಿದೆ. ಸೊ ಈಗ ನಾವೇನು ಮಾಡಬೇಕಪ್ಪ ಅಂತ ಅಂದರೆ, ಬಹಳ ಸಿಂಪಲ್ ಆಗಿ, ಸೊ ನಾವು ಏನು ಸೆಕ್ಷನ್ ಎ ಹೊಸದಾಗಿ ಸೇರ್ಪಡೆ ಆಗಿದೆಯಲ್ಲ, ಸೊ ಅಲ್ಲಿಗೆ ಹೋಗಬೇಕು. ಅಲ್ಲಿ ಮತ್ತೆ ನಾವು ಅದನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ಸೆಕ್ಷನ್ ಒಂದು ವೇಳೆ ಎರಡು ಸೆಕ್ಷನ್ಗಳಿದ್ರೆ ಶಾಲೆಯಲ್ಲಿ ನಾವು ಅದಕ್ಕೆ ಬೇರೆ ಪ್ರೊಸೆಸ್ ಇದೆ. ಸೆಕ್ಷನ್ ಇಲ್ಲಪ್ಪ ಅಂತ ಅಂದರೆ ನಾವಲ್ಲಿ ಎಗೆ ಕೊಡಬಾರ್ದು, ನಾರ್ಮಲ್ ಸೆಕ್ಷನ್. ಯಾಕಪ್ಪ ಅಂತ ಅಂದರೆ ಇಲ್ಲಿ ನೀವೆಲ್ಲ ನೋಡ್ಬೋದು, ಸಬ್ಜೆಕ್ಟು, ಮೀಡಿಯಮ್ ಎಲ್ಲ ಒಂದು ರೆಡ್ ಸ್ಟಾರ್ ಇದೆ ಅಂದರೆ ಅಲ್ಲಿ ಕಂಪಲ್ಸರಿ ಅಂತ ಹೇಳಿಬಿಟ್ಟು, ಆ ಕ್ವಶನ್ ಅಟೆಂಡ್ ಮಾಡೋದು ಕಂಪಲ್ಸರಿ ಅಂತ ಹೇಳಿಬಿಟ್ಟು. ಬಟ್ ಇಲ್ಲಿ ಸೆಕ್ಷನ್ ಕಡೆ ಆ ರೆಡ್ ಮಾರ್ಕ್ ಇಲ್ಲ. ಹಾಗಾಗಿಬಿಟ್ಟು ನಮ್ಮ ಒಂದು ಸೆಕ್ಷನ್ ಇದ್ದರೆ, ನಮ್ಮ ಶಾಲೆಯಲ್ಲಿ ಎಂಟನೇ ಕ್ಲಾಸ್ ಬರೀ ಒಂದು ಸೆಕ್ಷನ್ ಇದ್ದರೆ ನಾವಲ್ಲಿ ಯಾವುದೇ ಒಂದು ಸೆಕ್ಷನ್ ತೋರಿಸೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಸರ್ಚಲ್ಲಿ ಬರ್ತಾ ಇದೆ. ಮತ್ತೊಂದ್ಸಲಿ ತೋರಿಸ್ತೀನಿ. ಸರ್ಚ್ ಒತ್ತಿದಾಗ ಈಗ ಡಾಟಾ ಫೆಚ್ಡ್ ಸಕ್ಸಸ್ಫುಲಿ ಅಂತ ಹೇಳಿಬಿಟ್ಟು ಬರ್ತಾ ಇದೆ. ಅಂದರೆ ಫಸ್ಟ್ ಮುಂಚೆ ಯಾವ ರೀತಿಯಾಗಿ ಬರ್ತಾ ಇತ್ತೋ ಅದೇ ಬರ್ತಾ ಇದೆ. ಸೊ ಅದಾದಮೇಲೆ ನೆಕ್ಸ್ಟು ಸರ್ಚಲ್ಲಿ ಕೊಟ್ಟಾಗ ನಮಗೆ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಹೆಸರು ಬರುತ್ತೆ. ನೀವು ನೋಡಬಹುದು. ನೆನಪಿರಲಿ, ನಮ್ಮ ಶಾಲೆಯಲ್ಲಿ ಸೆಕ್ಷನ್ ಎಂಟನೇ ಕ್ಲಾಸ್ ಅಂತ ಅಂದರೆ ಬರೀ ಒಂದು ಕ್ಲಾಸ್ ಇತ್ತು ಅಂತ ಅಂದರೆ ನಮಗೆ ನಾವೇನು ಸೆಕ್ಷನನ್ನು ತೋರಿಸೋ ಹಾಗಿಲ್ಲ. ಸೊ ಇಲ್ಲಿ ನೋಡಬಹುದು, ಇಲ್ಲಿ ನೋಟ್ ಸ್ಟಾರ್ಟಿಂಗಲ್ಲೇ ಕೊಟ್ಟಿದ್ದಾರೆ. ನೀವು ಸರಿಯಾಗಿ ಓದ್ಕೊಂಡ್ರೆ ಇನ್ನೂ ಈಸಿ ಆಗುತ್ತೆ. If the school has only one section, you you do not need to Select the section option. ನಮಗೆ ಸೆಲೆಕ್ಟ್ ಮಾಡೋ ಅವಶ್ಯಕತೆ ಏನಿಲ್ಲ. ಒಂದೇ ಸೆಕ್ಷನ್ ಇದ್ದರೆ, ಏಳನೇ ಕ್ಲಾಸಲ್ಲಿ ಒಂದು ಸೆಕ್ಷನು, ಆರನೇ ಕ್ಲಾಸಲ್ಲಿ ಒಂದು ಸೆಕ್ಷನ್ ಇದ್ದರೆ. If the school has multiple section, ಬಂದಮೇಲೆ ಏಳನೇ ಕ್ಲಾಸಲ್ಲಿ ಮಕ್ಕಳು ಭಾಳ ಇರೋ ಶಾಲೆಗಳಲ್ಲಿ ಎರಡೆರಡು ಮೂರು ಮೂರು ಸೆಕ್ಷನ್ಸ್ಗಳಿರುತ್ತೆ. ಸೊ ಆ ಟೈಮಲ್ಲಿ ನಾವೇನು ಮಾಡಬೇಕಪ್ಪ ಅಂತಂದರೆ ಲಾಗಿನ್ ಆಗಬೇಕು. ಎಲ್ಲಿ? SATS ಪೋರ್ಟಲಲ್ಲಿ ಲಾಗಿನ್ ಆಗಬೇಕು. ಅದಾದಮೇಲೆ go to the section and language ಅಪ್ಡೇಟನ್ನು, ಅಲ್ಲಿ ಲ್ಯಾಂಗ್ವೇಜ್ ಅಪ್ಡೇಟ್ ಇದೆ, ಅಲ್ಲಿ ಲ್ಯಾಂಗ್ವೇಜ್ ಅಪ್ಡೇಟನ್ನು ಮಾಡಬೇಕು. Next update the section details for the students, ಮತ್ತಲ್ಲಿ ಇನ್ನೊಂದು ಅಪ್ಡೇಟ್ ಕೊಡ್ತಾನೆ. ಸೊ ಅದನ್ನು ಮಾಡಿದ್ಮೇಲೆ ನಾವು ಇಲ್ಲಿ ಬಂದು ಎಲ್ ಬಿ ಎಲ್ಲಿ ಮಾರ್ಕ್ಸ್ಗಳನ್ನು ಎಂಟ್ರಿ ಮಾಡಬೇಕು. ಸೊ ಆವಾಗ ನಮಗೆ ಕಂಪ್ಲೀಟ್ ಆಗಿರುವಂತಹ ಈ ಮತ್ತೆ ಇಲ್ಲಿ ಸೆಕ್ಷನಲ್ಲಿ ಸಿಗತ್ತೆ. ಇಲ್ಲಿ ನೋಡಿ, ಒಂದು ಸೆಕ್ಷನ್, ಎರಡು ಮಲ್ಟಿಪಲ್ ಸೆಕ್ಷನ್ ಇದ್ದರೆ ಸೊ ಆವಾಗ ನಾವು ಇದನ್ನು ಸೆಕ್ಷನ್ ಚೂಸ್ ಮಾಡ್ತೀವಿ. ಇಲ್ಲ ಅಂತಂದರೆ ನಾವು ಹಾಗೆ ಬಿಟ್ಟು ಸರ್ಚ್ ಆಪ್ಷನನ್ನು ಕೊಡ್ತೀವಿ. I hope ನಿಮಗೆ ಈ ಒಂದು ವಿಡಿಯೋ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. Thank you so much.